2025ರ ಇಂಡಿಯನ್ ಪ್ರೀಮಿಯರ್ ಲೀಗ್ನ ಅಂತಿಮ ಫೈನಲ್ ಪಂದ್ಯವು ಇಂದು ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಪಂಜಾಬ್ ಕಿಂಗ್ಸ್ ನಡುವೆ ನಡೆಯಲಿದೆ. 2022ರ ನಂತರ ಮೊದಲ ಬಾರಿಗೆ IPLನಲ್ಲಿ ಇಂದು ಹೊಸ ಚಾಂಪಿಯನ್ ಪಡೆಯಲಿದೆ. ಎಲ್ಲರೂ ಈ ಪ್ರಶಸ್ತಿ ಪಂದ್ಯಕ್ಕಾಗಿ ಉತ್ಸುಕರಾಗಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಎರಡೂ ತಂಡಗಳು 18 ವರ್ಷಗಳಿಂದ ತಮ್ಮ ಮೊದಲ IPL ಟ್ರೋಫಿಯನ್ನ ಎತ್ತಿ ಹಿಡಿಯಲು ಉತ್ಸುಕವಾಗಿವೆ. ಈ ಇಡೀ ಋತುವಿನಲ್ಲಿ ಬೆಂಗಳೂರು ಮತ್ತು ಪಂಜಾಬ್ ಎರಡೂ ತಂಡಗಳ ಪ್ರದರ್ಶನ ಅದ್ಭುತವಾಗಿದೆ. RCB qualifier 1ನಲ್ಲಿ ಪಂಜಾಬ್ ಅನ್ನ ಸೋಲಿಸಿ ಫೈನಲ್ಗೆ ತಲುಪಿದ್ರೆ, ಪಂಜಾಬ್ ಎರಡನೇ ಕ್ವಾಲಿಫೈಯರ್ನಲ್ಲಿ ಮುಂಬೈ ಇಂಡಿಯನ್ಸ್ ಅನ್ನ ಸೋಲಿಸಿ ಫೈನಲ್ಗೆ ಟಿಕೆಟ್ ಪಡೆಯಿತು. ಶ್ರೇಯಸ್ ಪಡೆಗೆ ಇದೊಂದು ಸೇಡಿನ ಪಂದ್ಯ ಕೂಡ ಹೌದು. ಹೀಗಾಗಿ ಎರಡೂ ತಂಡಗಳ ನಡುವೆ ಇಂದು ಹಣಾಹಣಿ ಏರ್ಪಾಡಾಗಿದೆ. 2025ರ IPL trophy ಯಾರ ಮುಡಿಗೇರಲಿದೆ ಅನ್ನೋದು ಕುತೂಹಲವನ್ನ ಕೆರಳಿಸಿದೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.